ಸಾಮಾನ್ಯ ಜನಗಳ ಶೋಷಣೆ ನಡೆದಿದೆ. ಬಡವರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಇವರು ಸಹಾಯ ಮಾಡ್ತಾ ಇರೋದು ಮೋದಿಯವರ ಸರ್ಕಾರ, ಬಿಜೆಪಿಯವರು ಸಹಾಯ ಮಾಡ್ತಾ ಇರೋದು ದೇಶದ ಬೆರಳೆಣಿಕೆ ಶ್ರೀಮಂತರು ಅಂಬಾನಿ, ಅದಾನಿ ಅಂತ ಅವರಿಗೆ ಲಾಭ ಆಗ್ತಾ ಇದೆ. ಆ ಲಾಭ ಯಾರ ಮೇಲೆ ಆಗ್ತಾ ಇದೆ ಅಂದ್ರೆ ಬಡವರ ದುಡಿಮೆ, ಬಡವರ ಸುಲಿಗೆ ಯಾರ ಮನೆ ಸೇರ್ತಾ ಇದೆ ಅಂದ್ರೆ ಅಂಬಾನಿ, ಅದಾನಿ ಮನೆ ಸೇರ್ತಾ ಇದೆ. ಅಂಬಾನಿ, ಅದಾನಿ ಪ್ರಪಂಚದಲ್ಲಿ ದೊಡ್ಡ ಶ್ರೀಮಂತರಾಗ್ತಾ ಇದ್ದಾರೆ. ನಮ್ಮ ಹಳ್ಳಿಯಲ್ಲಿ ಇರುವ ತಿಪ್ಪಣ್ಣ, ತಿಮ್ಮಕ್ಕ ದಿನೇ ದಿನೇ ಬಡವರಾಗ್ತಾ ಇದ್ದಾರೆ. ಅವರ ಬೆವರು, ಅವರ ದುಡಿಮೆಯ ಲಾಭ ಶ್ರೀಮಂತರಿಗೆ ಸಿಗ್ತಾ ಇದೆ. ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿರೋದು ದೇಶದಲ್ಲಿ ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ, ಗ್ಯಾಸ್ ಸಿಲಿಂಡರ್ ಬೆಲೆ, ನಾವು ತಿನ್ನೋ ಬೇಳೆ ಕಾಳು, ಮನೆಯಲ್ಲಿ ಉಪಯೋಗಿಸುವಂತಹ ಎಣ್ಣೆ ಅಥವಾ ಒಂದು ಸಣ್ಣ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಸಿಮೆಂಟು, ಸ್ಟೀಲು, ಜನಸಾಮಾನ್ಯರು ಮುಟ್ಟುವ ಎಲ್ಲ ಐಟಮ್ಗಳ ರೇಟು ಕೂಡ ಡಬಲ್ ಆಗಿದೆ, ಟ್ರಿಪಲ್ ಆಗಿದೆ ಬಿಜೆಪಿ ಬಂದ ಮೇಲೆ. ಡೀಸೆಲ್ ಮೇಲೆ ಹಿಂದೆ ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ ಕೇಂದ್ರ ಸರ್ಕಾರದಲ್ಲಿ ತೆರಿಗೆ ಒಂದು ಲೀಟರ್ ಮೇಲೆ ಮೂರು ರೂಪಾಯಿ ನಲವತ್ತು ಪೈಸಾ ಇತ್ತು. ಬಿಜೆಪಿ ಬಂದ ಮೇಲೆ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಅಂದ್ರೆ ಐನೂರು ಪರ್ಸೆಂಟ್ ಡೀಸೆಲ್ ಮೇಲೆ ಸೆಂಟ್ರಲ್ ಗವರ್ಮೆಂಟ್ ತೆರಿಗೆ ಜಾಸ್ತಿ ಮಾಡಿದೆ. ಪೆಟ್ರೋಲ್ ಮೇಲೆ ಹಿಂದೆ ಕಾಂಗ್ರೆಸ್ ಇದ್ದಾಗ ಒಂಬತ್ತು ರೂಪಾಯಿ ಇಪ್ಪತ್ತು ಪೈಸಾ ಇತ್ತು ಸೆಂಟ್ರಲ್ ಗವರ್ಮೆಂಟ್ ಟ್ಯಾಕ್ಸು. ಇವತ್ತು ಪೆಟ್ರೋಲ್ ಮೇಲೆ ಇಪ್ಪತ್ತು ರೂಪಾಯಿ ಆಗಿದೆ ಸೆಂಟ್ರಲ್ ಗವರ್ಮೆಂಟ್ ಟ್ಯಾಕ್ಸು. ಸುಮಾರು ಇನ್ನೂರ ಐವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಸೆಂಟ್ರಲ್ ಗವರ್ಮೆಂಟ್ ಟ್ಯಾಕ್ಸು. ಹಿಂದೆ ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ ಒಂದು ಸಿಲಿಂಡರ್ ಗ್ಯಾಸು ನಾನೂರು ರೂಪಾಯಿ ಇದ್ದಿದ್ದು ಇವತ್ತು ಸಾವಿರ ರೂಪಾಯಿ ದಾಟಿದೆ. ಅದೇ ರೀತಿ ನೀವು ಎಣ್ಣೆ, ಬೇಳೆ, ಸಿಮೆಂಟು, ಸ್ಟೀಲು, ಸಾಮಾನ್ಯರು ಬಳಸುವ ಪ್ರತಿಯೊಂದು ಐಟಂ ಮೇಲೂ ಕೂಡ ಯದ್ವಾ ತದ್ವಾ ರೇಟ್ಗಳನ್ನ ಜಾಸ್ತಿ ಮಾಡಿ ಸಾಮಾನ್ಯ ಭಾರತೀಯರಿಂದ ಒಳ್ಳೆ ಜಿಗಣೆ ರಕ್ತ ಹೀರಿದ ಹಾಗೆ, ತಿಗಣೆ ರಕ್ತ ಹೀರಿದ ಹಾಗೆ ಸೆಂಟ್ರಲ್ ಗವರ್ಮೆಂಟ್ ಜನಗಳಿಂದ ಸುಲಿಗೆ ಮಾಡ್ತಾ ಇದೆ. ಯಾಕೆ ಸುಲಿಗೆ ಮಾಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈ ದೇಶದ ಅತಿ ಶ್ರೀಮಂತರು ಒಂದು ಸಾವಿರ ಜನ ಯಾರಿದ್ದಾರೆ, ಅವರ ಮೇಲೆ ಬಿಜೆಪಿ ಗವರ್ಮೆಂಟ್ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದೆ. ದೇಶದಲ್ಲಿ ಮೊದಲಿಗೆ ಕಾರ್ಪೊರೇಟ್ ಇನ್ಕಮ್ ಟ್ಯಾಕ್ಸ್ ಮೂವತ್ತು ಪರ್ಸೆಂಟ್ ಇತ್ತು, ಅದನ್ನ ಇಪ್ಪತ್ತೆರಡು ಪರ್ಸೆಂಟ್ಗೆ ಹದಿನೈದು ಪರ್ಸೆಂಟ್ಗೆ ಇಳಿಸಿದ್ದಾರೆ. ಶ್ರೀಮಂತರು ಕಟ್ತಾ ಇದ್ದಿದ್ದ ಟ್ಯಾಕ್ಸ್ ಇವತ್ತು ಸಾಮಾನ್ಯ ಬಡವರ ಮೇಲೆ ಹೇರಿದ್ದಾರೆ. ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತ. ಶ್ರೀಮಂತರು ಕಟ್ಟುತ್ತಾ ಇದ್ದಂತ ಟ್ಯಾಕ್ಸ್ಗಳನ್ನ ಕಡಿಮೆ ಮಾಡಿ ಶ್ರೀಮಂತರು ಕಟ್ಟಬೇಕಾಗಿದ್ದಂತ ಟ್ಯಾಕ್ಸ್ ಅನ್ನ ಇವತ್ತು ಸಾಮಾನ್ಯ ಭಾರತೀಯರು, ಜನಸಾಮಾನ್ಯರಿಂದ, ನಾವೇನು ಶ್ರೀ ಸಾಮಾನ್ಯರು ಅಂತೀವಲ್ಲ, ಇಂಗ್ಲಿಷ್ ಅಲ್ಲಿ ಕಾಮನ್ ಮ್ಯಾನ್ ಅಂತೀವಿ, ಇವತ್ತು ಅಂಬಾನಿ ಅದಾನಿ ಕಟ್ತಾ ಇದ್ದ ಟ್ಯಾಕ್ಸ್ ಕಡಿಮೆ ಮಾಡಿ ಶ್ರೀ ಸಾಮಾನ್ಯರಿಂದ ಟ್ಯಾಕ್ಸ್ ವಸೂಲಿ ಮಾಡ್ತಾ ಇದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.